ನಾವು ಎಲ್ಲಿಗೆ ಹೋರು, ಎಷ್ಟು ಎತ್ತರಕ್ಕೆ ಹೋರು, ಎಂಥ ಕೆಲಸ ಮಾಡಿ ಏನೇ ಆರು, ನಾವು ಎಲ್ಲಿಂದ ಬಂದಿತ್ತು ನಮ್ಮದು ಭಾಳ ಇಂಪಾರ್ಟೆಂಟ್ ಆ ತೆಗಳಿಗೂ. ಅದೇ ನಮ್ಮ ವ್ಯಕ್ತಿತ್ವವನ್ನು ಹೇಳುತ್ತೆ ಮತ್ತು ನಮಗೆ ಸರಿಯಾದ ದಾರಿಯಲ್ಲಿ ನಡ್ಕೊಂಡು ಹೋಗಕ್ಕೂ ಸಮೇತ ಅದೊಂದು ದಾರಿ ತೋರಿಸುತ್ತೆ ನಾ ಹೇಳಿ. ಆ ವಿಷಯದಾಗೆ ನಾನು ಯಾವತ್ತೂ ಹೆಮ್ಮೆ ಪಡ್ತೆ, ಗೌರವದಿಂದ ಕಾಂತೆ. ಅದು ನಮ್ಮ ಕುಂದಾಪುರ ಮತ್ತು ನಮ್ಮ ಕುಂದಾಪುರ ಭಾಷೆಯನ್ನು. ನನಗೆ ಸುಮಾರು ಜನ ಸುಮಾರು ಬದಿಗೆ ಹೋದಾಳಿಕೆ ಅಂತ ಇರ್ತಾರೆ. ಈ ಕತೆ ಅಥವಾ ಸಿನಿಮಾ ನಮ್ಮ ನೆಲಮೂಲ ಸಂಸ್ಕೃತಿಯ ಕತೆಗಳನ್ನು ತಗೊಬಂದು ನೀವು ಹೆಂಗೆ ಹೇಳ್ತೀರಿ, ಯಾಕೆ ಹೇಳ್ತೀರಿ ಅನ್ನೋ. ನಾ ಬದುಕ ಬಂದ ರೀತಿಯೇ ಹಾಗೆ, ನಾ ಬೆಳಕ ಬಂದ ರೀತಿಯೇ ಹಾಗೆ. ಅದೆಲ್ಲದ ಕಾರಣ ಕುಂದಾಪುರ. ಕುಂದಾಪುರದ ಕೆರಾಡಿ ಅನ್ನೋ ಊರಾಗ ನಾನು ಏನು ಹುಟ್ಟಿದೆ, ಅಲ್ಲಿಂದ ಏನು ನಾನು ಬೆಳಕ ಬಂದೆ, ಅಲ್ಲಿ ನಾನು ಏನು ಕಂಡೆ. ನಾನು 5ನೇ ಕ್ಲಾಸಿಗೆ ಫೇಲ್ ಹೋಯ್ ಕಡೆಗೆ ಮತ್ತೆಲ್ಲ ಬದೇ ಪಾಸಾದ್ದು ನಾನು ಜಸ್ಟ್ ಬಾರ್ಡರ್ ಎಸ್ಕೇಪ್ 35, 36, 40 ಹೀಗೆ ಕೆಲ ಬದಲೆಲ್ಲ ದೂಡಿ ಬಿಡ್ತಿದ್ದೀರ. ಹೊಯ್ಲಿ ವರ್ಷ ಹೊಯ್ಲಿ ಬರೋ ವರ್ಷ ಎಂತಾರು ಮಾಡ್ತಾ ಕಾಮಂದಳಿ. ಹೀಗೆ ಮಾಡಿ PUCಗೆ ಸುಮಾರು ಒಂದು 51% ಬಂತು. ಬಂದ ಕೂಡಲೇ ನಮ್ಮ ಅಪ್ಪನಿಗೆ ನನ್ನ ಮಗ ರ್ಯಾಂಕ್ ತೆಗೆದಂಬಷ್ಟು ಖುಷಿ ಆಯ್ತು ಅವ್ರಿಗೆ. ಅಂದ್ರೆ ನನ್ನ ಮಾರ್ಕ್ಸ್ ಕಾರ್ಡ್ ಜೀವಮಾನದಾಗ ಅವ್ರು ಅಷ್ಟಪ್ಪ ಕಂಡದ್ದೇ ಇಲ್ಲ. ಕಂಡ್ರು ಕೂಡಲೇ ಕೂಡಲೇ ನಮ್ಮನ್ನು ಅಲ್ಲಿಂದ ಪ್ಯಾಕ್ ಮಾಡ್ಸ್ರು. ನಾನು ಬಂಡಗಲ್ಸ್ ಕಾಲೇಜಿಗೆಲ್ಲ ಹೊಡ್ಕೊಂಡೆಲ್ಲ ತಿರ್ತಿದ್ದೆ. ಇಲ್ಲೇ ಊರ್ ಬದಿಗೆ ಹಾಳ ಬೇಡ ಅಂದಳಿ. ಹಾಗಾಗಿ ಓದುವ ಅಭ್ಯಾಸ ಮೊದಲು ಶಾಲೆಗೆ ಹೋದಳಿಕೆ ಇರಲ್ಲ, ಭಾಳ ಇಂಟೆಲೆಕ್ಚುಯಲ್ ಥಾಟ್ ಪ್ರಾಸೆಸ್ಸ ಅದೆಲ್ಲ ಇಲ್ಲ. ಕಂಡದ್ದೆ ಅಂತ ಕೆಂಡದ್ದೆ ಅಂತ ಊರಾಗ ನನ್ನ ಕಣ್ಮುಂದೆ ನಾನು ನೋಡಿದಂಥದ್ದು ಇಂಥದ್ನೇ ತಗೊಬಂದು. ಆದರೆ ಅದೆಲ್ಲದಕ್ಕೂ ಬೇಸ್ ನಮ್ಮ ಯಕ್ಷಗಾನ. ಓದ್ದೆ ನಮ್ಮ ಕತೆಗಳು ಹೆಂಗೆ ಗೊತ್ತಾಯ್ತು, ನಮ್ಮ ಪುರಾಣ ಹೆಂಗೆ ಗೊತ್ತಾಯ್ತು, ಮಹಾಭಾರತ ರಾಮಾಯಣ ಇವೆಲ್ಲ ಹೆಂಗೆ ಗೊತ್ತಾಯ್ತು ಅಂದರೆ ನಾವು ಸಣ್ಣಿಂದ ಸಣ್ಣ ಮಕ್ಕಳಿಂದ ಅರ್ಬಿ ನಾವು ಕಂಡದ್ದೇ ಯಕ್ಷಗಾನ. ಯಕ್ಷಗಾನದಾಗೆ ನಮ್ಗೆ ಈ ಎಲ್ಲ ಪುರಾಣಗಳು ಗೊತ್ತೈತು. ಹಾಗಾಗಿ ನಾನು ಮೊದಲು ಬಣ್ಣ ಹಚ್ಚೋದು ಕೂಡ ಅಲ್ಲಿ. ಅದನ್ನೀಗ ಹೇಳ್ರಿ, ಭಾಳ ಚಂದ ಮಾಡಿ ಎಡಿಟ್ ಮಾಡಿದ್ದೀರ. ಇದೇ ಆ್ಯಕ್ಚುಲಿ ಇವತ್ತುವರೆಗೆ ಬಪ್ಪಕ್ಕೆ ಕಾರಣ ಆದ. ಸುಮಾರು ಜನ ಕೇಂದ್ರ ಅಂದರೆ ಈ ಸಕ್ಸಸ್ ಸಿಕ್ಕರ ಮೇಲೆ ಹೆಂಗೆ ಅನ್ಸತ್ತೆ ಮಾರ್ರೆ, ನಾನು ಹೆಂಗೆ ಅನ್ಸತ್ತೆ ಮಾರ್ರೆ, ನೆಕ್ಸ್ಟ್ ಎಂತ ಮಾಡೋದು ಹೇಳಿ ಅಷ್ಟೇ ಇರುತ್ತೆ ಅಷ್ಟೇ, ಮತ್ತೆ ಎಂತ ಅನ್ಸೋದಿಲ್ಲ ಅಂದೇಳಿ. ಈ ಯಶಸ್ಸು ಇದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ಕೊಳ್ಳಿ ಕೆಲವ್ರು ಕೇಂದ್ರ. ನಾನು ಅವರಿಗೆಲ್ಲ ಹೇಳೋದು ಒಂದೇ, ಯಶಸ್ಸು ಅನ್ನೋದು ನಿಮ್ಮ ಖುಷಿಗೆ, ನಿಮ್ಮವ್ರ ಖುಷಿಗೆ, ನಿಮ್ಮನ್ನು ಆಶೀರ್ವಾದ ಮಾಡಿದವ್ರಿಗೆ ಆಗೋ ಖುಷಿಗೆ, ಅದು ನಿಮ್ಮ ಮನಸ್ಸಲ್ಲಷ್ಟೇ ಇಟ್ಕೊಳ್ಬೇಕು, ಅದು ಯಾವತ್ತೂ ತಲೆಗೆ ಹೋಗ್ಬಾರ್ದಂತ. ತಲೆ ಹೊರ್ಕೊಳ್ಳೆ ಮಂಡಿ ವಜ್ಜೆ ಆಗಿಬಿಡುತ್ತೆ ಹೋಯ್.
ಆ ವಜ್ಜಿ ಆಗ ಅದನ್ನು ಹ್ಯಾಂಗೆ ಹ್ಯಾಂಡಲ್ ಮಾಡೋದಂದ್ರೆ ಅದು ಕುಂದಾಪುರ ಬದಿರಿಗೆ ಹ್ಯಾಂಡಲ್ ಮಾಡೋಕೆ ಬರ್ತದೆ. ಹೆಂಗಂದ್ರೆ ನಾವೆಲ್ಲವೂ ಮಾಮೂಲಿ ಐತಕ್ಕಂತ ನಾವೇನು ತಲೆ ಬಿಸಿ ಮಾಡ್ಕಂತಿಲ್ಲ ಜಾಸ್ತಿ. ಹಾಗಾಗಿ ನನಗೆ ನನ್ನ ಊರು ಭಾಳ ಮುಖ್ಯ. ಕಾಂತಾರಕ್ಕೆ ದೊಡ್ಡ ನಂಟು ಕುಂದಾಪುರದ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳ, ನಮ್ಮ ಇಡೀ ನಮ್ಮ ಸ್ನೇಹಿತರು ಎಲ್ಲ ಟೆಕ್ನಿಷಿಯನ್ನ ಕಾಂತಾರ 1 ಮಾಡೋ ಹೊತ್ತಿಗೆ, ಅಂದರೆ ಕಾಂತಾರ 2 ಮಾಡೋ ಹೊತ್ತಿಗೂ ಅಲ್ಲೇ ಇದ್ದಿದ್ದೆ ಸಾಧಾರಣ ಒಂದೊಂದೂವರೆ ವರ್ಷ. ಈಗ ಮತ್ತೆ ಒಂದೂವರೆ ವರ್ಷದಿಂದ ಅಲ್ಲೇ ಇತ್ತು ನಾವು. ನನ್ನ ಲೆಕ್ಕ ಇನ್ನೂ ಒಂದಷ್ಟು ದಿವಸ ಅಲ್ಲೇ ಇರುತ್ತೆ. ಮಕ್ಕಳನ್ನ ಶಾಲೆಗೂ ಅಲ್ಲೇ ಸೇರಿಸಿದ್ದು ಈಗ. ಸೊ ಹಾಗಾಗಿ ಕಾಂತಾರ ಮಾಡಿದ್ದು ನಾವು ಕುಂದಾಪುರದಾಗೆ, ಬೇರೆ ಎಲ್ಲೂ ಮಾಡಲಿಲ್ಲ. ಇವತ್ತಿಗೆ ಬಹುದೊಡ್ಡ ಸೆಟ್ಗಳನ್ನು ಹಾಕಿ ಸಮೇತ ನಾವು ಅಲ್ಲೇ ಶೂಟಿಂಗ್ ಮಾಡ್ತಾಯಿದ್ವಿ. ಎಲ್ಲೋ ಮನೆ ಬದಿಗೆ ಕೆಲಸ ಮಾಡತ್ತಮ್ಮಂತ ಒಂದು ಫೀಲಿಂಗ್. ಹಾಗಾಗಿ ಈ ಎಲ್ಲ ಪ್ರಶಸ್ತಿಗೆ ನೀವೆಲ್ಲ ಅಭಿನಂದನೆ ಕೊಟ್ರಿ, thank you. ಇದೆಲ್ಲವೂ ಸೇರಬೇಕಾಗಿರೋದು ಕನ್ನಡದ ಜನರಿಗೆ. ಸಿನಿಮಾನ ಮಾಡದ್ದದ ಆ ದೈವದ ಪಾದಕ್ಕೆ ಸೇರ್ಕೊಂಡು ಎಣಿಸ್ಕೊಂತೀನಿ ನಾನು. ಮತ್ತು ಆ ದೈವ ನರ್ತಕರು, ಅವರ ಕುಟುಂಬ, ಅವರುಗಳ ಬಗ್ಗೆ ಮಾಡಿರೋದ್ರಿಂದಾಗಿ ಯಾವತ್ತೂ ಆ ಸಿನಿಮಾ ಅದಕ್ಕೆ ಸಿಗುವಂಥದ್ದು ಎಲ್ಲವೂ ಅವರುಗಳಿಗೆ ಅದು ಅರ್ಪಿಸಬೇಕು ಅನ್ನೋದು ನನ್ನ ಭಾವನೆ. Thank you so much. ಇಲ್ಲಿ ಕರೆದ್ರಿ, ಭಾಳ ವಿಶೇಷ ಈ ಕುಂದಾಪುರ ಕನ್ನಡ ಹಬ್ಬ. ನನ್ನ ಕ್ಲಾಸ್ಮೇಟ್ ಒಬ್ಬ ಭಾಸ್ಕರ್ ಅಂದಳಿ ಇದ್ದ ಇಲ್ಲೆಲ್ಲೋ, ಪ್ರತಿ ಸಲ ಚೊರಿ ಮಾಡೋದು ಅವ್ನು ನನಗೆ. ಈ ಸಲ ಒಂದು ಬನಿ ಮರ, ಈ ಸಲ ಒಂದು ಬನಿ ಮರ ಹೇಳಿ ತಪ್ಸ್ಕೊತಿರ್ತಿದ್ದೆ. ಕಳೆದ ವರ್ಷ ಹಂಗಿಂಗೆ ಮಾಡಿ ಹಿಡ್ದ ನನ್ನ. ಎಲ್ಲಿದೆಯಾ? ಎಲ್ಲೋ ಇದ್ದವ ಈಗ. ವರ್ಷದಿಂದ ವರ್ಷ ಭಾಸ್ಕರಲ್ಲೆಲ್ಲ ಬದಗಿದ್ದ ಕಡಿಕಾಮವನು. ವರ್ಷದಿಂದ ವರ್ಷ ಭಾಳ ಅದ್ಭುತ ಆತಾಯ್ತು. ಇದು ಯಾಕಾಯ್ಕಂದ್ರೆ ಇವತ್ತಿನ ಪೀಳಿಗೆ ಮಕ್ಕಳಿಗೋಸ್ಕರ ಯಾಕಂದ್ರೆ ಎಣ್ಸ್ಕಂತೆ ನಾನು. ನಮ್ಮ ಕುಂದಾಪುರ ಭಾಷೆ, ಬದುಕು ಇದೆಲ್ಲ ಗೊತ್ತಾಯ್ಕಿದ್ರೆ ಈ ಥರ ಸಂಭ್ರಮದಲ್ಲಿ ಈ ಥರದಲ್ಲಿ ಆಚರಣೆಗಳು ಮಾಡಿ ನಮ್ಮ ಕಲ್ಚರ್ ಅಂದ್ರೆ ಎಂತ, ನಮ್ಮ ಭಾಷೆಯ ಮಹತ್ವ ಎಂತ, ಮೊದಲಿನ ನಮ್ಮ ಹಿರಿಯರಲ್ಲಿ ಎಂತೆಲ್ಲ ಮಾಡ್ಕೊ ಬಂದಿರ, ಭಾಳ ಅದ್ಭುತ. ನಾನು ಹೇಳ್ರೆ ಇಲ್ಲಿ ನಮಗೀಗ ದೀಪ ಬೆಳಗುವ ಹೊತ್ತಿಗೆ ಕೆಳಬದಿಗೆ ತುಳಸಿ ಕಟ್ಟಿತ್ತು, ಬಂದ್ರ ಕೂಡಲೇ ದೀಪ ಎಲ್ಲಿ ಮೇಲೆ ಹತ್ತಿತ್ತು. ಭಾಳ ಹುಮ್ಮಸ್ಸಾಗೆ ಮಸ್ತ್ ಬತ್ತಿ ಹಾಕಿ ಬೆಚ್ಚಿದ್ವು ಮಕ್ಕಳು. ಸ್ವಲ್ಪ ಇಲ್ಲ ಹೋಯ್ ಸಮಯ ಎಣ್ಣೆ ಹಾಕಿದ್ದು ಸುಮಾರು ತರಿ ಹಿಡಿಲ್ಲ ಅದು ಹಚ್ತಾಕಂತ ನಾನು ರವಿ ಕೇಳಿ ಹೇಳಿದೆ ಅಲ್ಲ, ಹೊಯ್ ಕೆಳಬದಿಗೆ ತುಳಸಿ ಕಟ್ಟೆ ಇತ್ತೆ ಗೋವಿಂದ ಹಾಕ್ಬೇಕಂಡೆ. 2 ನಿಮಿಷ ಇಲ್ಲ, ಕೆಳಗಿದ್ದರೆ ಗೋವಿಂದ ಹಾಕ್ರವ್ರು. ಹಂಗಾಗಿ ಇದೆಲ್ಲದು ಈಗ ಮನೆ ಬಾಗಿಲಾಗ ಈಗ ತುಳಸಿ ಕಟ್ಟೆ ಎಲ್ಲ ಎಂತ ಇಲ್ಲ, ಈಗ ಇಲ್ಲೇ ಕಾಣಕ್ಕೆ. ಹಿಂಗೆ ಕಂಡು ಒಂದು ಸ್ವಲ್ಪ ಇಂಥ ಹಬ್ಬದಾಗೆ ಕಂಡು ಒಂದು ಇನ್ಸ್ಪೈರ್ ಆಗಿ ಮತ್ತೆ ಪುನಃ ಶುರು ಮಾಡಲಿ ಅಲ್ಲ, ಒಂದು ಮನೆ ಬಾಗಿಲಾಗ ಒಂದು ತುಳಸಿ ಕಟ್ಟಿ, ನಂದು ಅಕ್ಕಿ ಮುಡಿ ಅಂದ್ರೆ ಎಂತ, ತಿರಿ ಅಂದ್ರೆ ಎಂತ. ನನಗೆ ಪ್ರತಿ ಸಲ ಒಂದು ಹುಚ್ಚು, ಪ್ರತಿ ಸಿನಿಮಾದಲ್ಲಿ ನನ್ನ ಸಾಂಗ್ ಹಂಗೆ ಅಥವಾ ಒಂದು ಸಿನಿಮಾದಾಗ ಯಾವ್ದಾದ್ರು ಒಂದು ಸೀಕ್ವೆನ್ಸ್ ಹಂಗೆ ಒಂದು ಊರು ಬದಿ ಕತೆ ಇದ್ದರೆ ಏನಾದ್ರು ಮಾಡಿ ಒಂದು ತಿರಿ ಕಟ್ಟೋದಲ್ಲ, ಅಲ್ಲ ಒಂದು ಅಕ್ಕಿ ಮುಡಿ ತಗೋಬಾಬ್ದ, ಒಂದು ಮೀನು ಹಿಡೋದು, ಒಂದು ನೊಟ್ಟಿ ಮಾಡೋದು, ಹೂಟಿ ಮಾಡೋದು, ಇದೆಲ್ಲದನ್ನು ತೋರಿಸೋದಕ್ಕೊಂದು ಭಾಳ ಒಂದು ಹುಚ್ಚು. ಅದಕ್ಕೆ ಪ್ರತಿ ಫಿಲ್ಮಿಗೆ ಅದನ್ನು ಟ್ರೈ ಮಾಡ್ತಾ ಇರುತ್ತೆ. ಈ ಸಲ ಅದು ಸ್ವಲ್ಪ ಜಾಸ್ತಿ ಸಿಕ್ಕಿತ್ತು ಅವಕಾಶ. ಸೊ ಇನ್ನು ಮುಂದೆ ಎಷ್ಟೆಷ್ಟು ಆಗ್ತದೆ ಅದನ್ನು ಮಾಡ್ತಾ ಹೊತ್ತೆ. Thank you so much. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಫಂಕ್ಷನಿಗೆಲ್ಲ ಹೋತಿಲ್ಲ, ಸುಮಾರು ಟೈಮ್ ಆಯ್ತು, ಸಮಾರಂಭಕ್ಕೆ ಸಿಕ್ಕುದಿಲ್ಲ ಅಂದ್ರೆ ಹೇಳ್ತಿದ್ದೀರ. ಇಲ್ಲ ಅಂತಕ್ಕಂದ್ರೆ ಹೇಳ್ರೆ ಕೆಲಸ ಮಾಡ್ಕಿದ್ದೆ, ಕೆಲಸ ಮಾಡಿ ಅಲ್ಲಿ ನಿಮಗೆ ಖುಷಿ ಆರೆ, ನಿಮಗೆ ಹೆಮ್ಮೆ ಪಡಿಸ್ರೆ, ಅದಕ್ಕಿಂತ ದೊಡ್ಡ ಕಾರ್ಯಕ್ರಮ ಇನ್ಯಾವುದು ಬಪ್ಪದು ಬೇಡ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಆದ್ರೆ ಈಗ ಹ್ಯಾಂಗೆ ಸಿಗ್ತದೆ ಹೇಳ್ರೆ, ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದೆ ಲಾಫಿಂಗ್ ಬುದ್ಧ ಅನ್ನಳಿ. ಅದಕ್ಕೆ ನಮ್ಮ ಪ್ರಮೋದ್ ಶೆಟ್ಟರ್ ಹೀರೋ, ಅವ್ರನ್ನೊಂದು ಹಳತಿನ ಕಾಲಕ್ಕೆ ಒಂದು ಹೀರೋ ಮಾಡಿಸಿದ್ದೀಗ. ಉಗ್ರ ಹೋರಾಟಗಾರ ಅವರೇ, ಅವ್ರ ಹೋರಾಟ ಮುಂದುವರೆದಿದ್ದು ಈ ಸಲ. ಈ 30ನೇ ತಾರೀಕಿಗೆ ಅದು ರಿಲೀಸ್, ಆ ಪ್ರಯುಕ್ತ ಬಂದೆ. 30ಕ್ಕೆ ರಿಲೀಸ್ ಆಗ್ತೈತಿ, ಎಲ್ಲ ಥಿಯೇಟ್ರ್ ಬಂದು ಪಿಕ್ಚರ್ ಕಾಣಿ. ಆ ತಂಡಕ್ಕೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾಳೆ ಮೋಸ್ಟ್ಲಿ ರಾಜ್ ಶೆಟ್ಟರ್ ಬತ್ರಂಬಗೆ. ಸೊ ನಮ್ಮೆಲ್ಲ ತಂಡದವರಿಗೆ, ನಮ್ಮ ರವಿಗೆ, ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಕಲಾವಿದರಿಗೆ, ಆಗಲೇ ನಮ್ಮ ಬಂದಳಿಗೆ ಸುಮಾರು ನಮ್ಮ ತಂಡದವರು ಒಂದು ಪರ್ಫಾರ್ಮ್ ಮಾಡ್ತಿದ್ರು, ಹಾಡನ್ನು ಹಾಡ್ತಾ ಇದ್ರು. ಭಾಳ ಅದ್ಭುತ ಕಲಾವಿದರುಗಳವರು. ಅವರೆಲ್ಲರಿಗೂ, ಎಲ್ಲ ಭಾಗದ ಕಲಾವಿದರುಗಳಿಗೆ ನಿಮ್ಮ ಆಶೀರ್ವಾದ ಇರಲಿ. Thank you so much. ಪದೇ ಪದೇ ನಾನು ಈ ಕಾರ್ಯಕ್ರಮ ಬಪ್ಪಂಗ ಇಲ್ಲಿ ಇನ್ನೂ ಹೆಚ್ಚೆಚ್ಚು. ಲಾಸ್ಟ್ ಟೈಮ್ ನಾನು ಹೇಳಿದೆ, ಪ್ರಮೋದ್ ಶೆಟ್ಟಿ ಜೋರಾಗಿ ಹೇಳಿದ್ದೆ, ಬರುವ ವರ್ಷ ನೀವು ಪ್ಯಾಲೇಸ್ ಗ್ರೌಂಡಾಗಿ ಮಾಡ್ಕ ಮಾರ್ರೆ ಅಂದೇಳಿ. ಮುಂದೊಂದು ದಿವಸ ಈ ಮಳೆಗಾಲದಾಗ ಆತಿಲ್ಲ, ಮುಂದೊಂದು ದಿವಸ ದೊಡ್ಡ ಓಪನ್ ಸ್ಟೇಡಿಯಂ ಹಂಗೆ ಮಾಡುವಂಗಾಯ್, ಲಕ್ಷಾಂತರ ಜನರ ಬಪ್ಪಂಗಾಯ್, ನಮ್ಮ ಕುಂದಾಪುರ ಕನ್ನಡದ ಕಂಪು ದೇಶ ವಿದೇಶದಲ್ಲಿ ಹರಡಲಿ ಅಂತ ನಾನು ಆಶಿಸ್ತೇನೆ. Thank you so much.